ಬೆಳಗ್ಗೆ ಒಂದು ವೀಡಿಯೋ ಪೋಸ್ಟ್ ಮಾಡಿದ್ದೆ ನೋಡಿ, ಒಂದೇ ದಿನದಲ್ಲಿ 30% ಅಷ್ಟು ಪಿಗ್ಮೆಂಟೇಷನ್ ಹೋಗುತ್ತೆ ಅಂತ. ಅದು ಡೆಫಿನೆಟಾಗಿ ಹೋಗುತ್ತೆ. ಯಾಕೆಂದರೆ ಅದು ಸುಮಾರು ಜನ ಟ್ರೈ ಮಾಡಿ ನನಗೆ ಫೀಡ್ಬ್ಯಾಕ್ ಕೊಟ್ಟಿದ್ದಾರೆ. ಅದರಿಂದಲೇ ನಾನು ಆ ರೆಮಿಡಿ ಮಾಡಿದ್ದು, ಓಕೆನಾ? ಇವಾಗ ಬಂದರೆ ಇವತ್ತೊಂದು ಅತಿ ಅದ್ಭುತವಾದ ಒಂದು ಕಾಂಬಿನೇಷನ್ ಪ್ಯಾಕ್ ತಂದಿದ್ದೀನಿ. ಏನು ಅಂದರೆ, ಇವಾಗ ಗಾಯತ್ರಿ ಹೆಗ್ಡೆ ಮ್ಯಾಮ್ದು ನಮ್ಮ ಸಬ್ಸ್ಕ್ರೈಬರ್ದು ಏನಿದೆ ಆಲಮ್ ಹುರುಳಿಕಲ್ಲಿಂದ ಅವ್ರ ಪಿಗ್ಮೆಂಟೇಷನ್ ಹೋಯಿತು ಅಂತ. ಸುಮಾರಷ್ಟು ಜನಕ್ಕೆ ಜಾಕಾಯಿಂದ ಹೋಗಿದೆ, ಸುಮಾರಷ್ಟು ಜನಕ್ಕೆ ಮುಲತಿಯಿಂದ ಹೋಗಿದೆ. ಇದು ಮೂರು ಕಂಬೈನ್ ಮಾಡಿ ಇವತ್ತೊಂದು ಪ್ಯಾಕ್ ತಂದಿದ್ದೀನಿ. ಇದು ಮೂರು ಮಿಕ್ಸ್ ಮಾಡ್ಕೊಳ್ಬೇಕು ನೀವು ಪ್ಯಾಚ್ ಟೆಸ್ಟ್ಗೆ ಮಾಡ್ಕೊಂಡು ಆಮೇಲೆ ಉಪಯೋಗಿಸ್ಬೇಕು, ಡೈರೆಕ್ಟಾಗಿ ಉಪಯೋಗಿಸೋದಲ್ಲ. ಇವತ್ತು ನಾನು ಬಳಸಿರೋದು ಆಲಮ್, ಲಿಕೋರೈಸ್ ಮತ್ತು ಇದು ಅಕ್ಕಿ ಹಿಟ್ಟು ಹಾಕಿದ್ದೀನಿ ಅದಕ್ಕೆ, ಮತ್ತು ಜಾಕಾಯ್ದು ಹಾಕಿದ್ದೀನಿ, ಓಕೆನಾ? ಈ ರೆಮಿಡಿ ಎರಡು ರೀತಿ ಹೇಳ್ಕೊಡ್ತೀನಿ ನಿಮಗೆ. ಇವತ್ತಿನ ಪ್ಯಾಕು ಎರಡು ರೀತಿ ಮಾಡೋದು ಅಂತ. ನಿಮ್ಗೆ ಯಾವುದು ಸೂಟಬಲೋ ಆ ಥರ ಮಾಡ್ಕೊಳ್ಳಿ, ಫೈನ್. ಒಂದು, ಇವಾಗ ನಾವು ಹುರುಳಿಕಲ್ಲು ಹಾಕೋದ್ರಿಂದ ಹುರುಳಿಕಲ್ಲು ಬರುತ್ತಲ್ಲ, ಆಲಮ್ ಸ್ಟೋನ್, ನಾವು ಆಲಮ್ ಸ್ಟೋನ್ ಯೂಸ್ ಮಾಡೋದ್ರಿಂದ ಡ್ರೈ ಆಗುತ್ತೆ, ಆಯಿತಾ? ನನಗೂ ಸ್ವಲ್ಪ ಡ್ರೈ ಆಗುತ್ತೆ, ನಂದು ಅಷ್ಟೊಂದು ಡ್ರೈ ಸ್ಕಿನ್ ಅಲ್ಲ, ಅಂದ್ರೂ ನಂಗೆ ಡ್ರೈ ಆಗುತ್ತೆ ಅಂದರೆ ಮತ್ತು ಡ್ರೈ ಸ್ಕಿನ್ ಇರೋರ್ಗೆ ಹೆಂಗಿರ್ಬೋದು? ಸೊ ಆ ನಿಟ್ಟಿನಲ್ಲಿ ಎರಡು ರೀತಿ ನಾನು ಪ್ರೊಸೀಜರ್ ಹೇಳ್ಕೊಡ್ತೀನಿ ಇವತ್ತಿನ ಪ್ಯಾಕ್, ಓಕೆನಾ? ಫಸ್ಟು ಆ ಪ್ಯಾಕ್ನ ಯಾವ ರೀತಿ ರೆಡಿ ಮಾಡಿದೆ ಅಂತ ನೋಡ್ಕೊಂಡು ಬನ್ನಿ. Welcome to Hema Nagaraj Vlogs. ನಾನು ಹೇಮಾ. ಹೊಸಬ್ರು ಯಾರು ಫಸ್ಟ್ ಟೈಮ್ ನನ್ನ ಚಾನಲ್ನ ವಿಸಿಟ್ ಮಾಡಿದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಅಂತ ಕೊಟ್ಟು 3 ಡಾಟ್ಸಲ್ಲಿ ಲೈಕು ಶೇರು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಿಮ್ಗೆ 1 ರೂಪಾಯಿ ಖರ್ಚಾಗಲ್ಲ, ನನಗೆ 1 ರೂಪಾಯಿ ಬರುತ್ತೆ ಒಂದು ವ್ಯೂಯಿಂದ ಅಂತ ಹೇಳ್ತಾ, ನಾಳೆ face wash especially for pigmentation. ಇಷ್ಟು ದಿನ ನಾನು ಸ್ಕಿನ್ ವೈಟ್ನಿಂಗ್ ತೊಗೊಂಡು ಬಂದಿದ್ನಲ್ಲ ಫೇಸ್ ವಾಶು, ಅದೇ ಥರ ಈಗ ಒಂದು ಅತಿ ಅದ್ಭುತವಾದ ಪಿಗ್ಮೆಂಟೇಷನ್ ಅವ್ರಿಗೇ ಫೇಸ್ ವಾಶ್ ತರ್ತಾಯಿದ್ದೀನಿ, ಓಕೆನಾ? ಅದು ನಾಳೆ ಬರುತ್ತೆ, ನಾಳೆ ಬೆಳಗ್ಗೆ ಅಥವಾ ಸಂಜೆ ವೀಡಿಯೋಲಿ ಬರುತ್ತೆ, ಡೆಫಿನೆಟಾಗಿ ಬರುತ್ತೆ. ಸೊ ಇವತ್ತು ಆ ಪ್ಯಾಕ್ ಯಾವ ರೀತಿ ಮಾಡಿದೆ ಅಂತ ನೋಡಿ ಬನ್ನಿ. ಇವತ್ತೊಂದು ಪವರ್ಫುಲ್ ರೆಮಿಡಿ ತಂದಿದ್ದೀನಿ ಪಿಗ್ಮೆಂಟೇಷನ್ ಇರೋರಿಗೆ. ಅದರ ಅಪ್ಲಿಕೇಶನ್ನ ನಾನು ಹೇಳ್ತೀನಿ ಯಾವ ರೀತಿ ಅಂತ. ಅದಕ್ಕೆ ನೋಡಿ, ಒಂದು ಅರ್ಧ ಚಮಚ ಅಕ್ಕಿ ಹಿಟ್ಟು, ಓಕೆನಾ? ಮತ್ತು ಒಂದು ಪಿಂಚಷ್ಟು ನೋಡಿ, ಇಷ್ಟೇ, ಒಂದೇ ಒಂದು ಪಿಂಚು ಜಾಕಾಯಿ ತೊಗೊಂಡಿದ್ದೀನಿ, ಜಾಸ್ತಿ ತೊಗೊಂಬೇಡಿ, ಓಕೆನಾ? ಒಂದೇ ಒಂದು ಜಾಕಾಯಿ, ಒಂದೇ ಒಂದು ಪಿಂಚ್ ಇರಬೇಕು, ಜಾಸ್ತಿ ಬೇಡ. ಯಾಕೆ ಗೊತ್ತಾ, ನಾನಿಲ್ಲಿ ಮುಲತಿನೂ ಮಿಕ್ಸ್ ಮಾಡ್ತಾಯಿದ್ದೀನಿ. ಸೊ ನಿಮ್ಗೆ ಆಗ ಬಂದರೆ ಈ ಕಾಂಬಿನೇಷನ್ ಮಾತ್ರ ಮಾಡಿ. ಅಕ್ಕಿ ಹಿಟ್ಟು, ಜಾಕಾಯಿ, ಮುಲತಿ, ಇದಕ್ಕೊಂದು ಸ್ಪೆಷಲ್ ಆಗಿರೋ ಒಂದು ಏನಂತೀವಿ ತುಂಬ ಪವರ್ಫುಲ್ ಇನ್ನೊಂದು ಪ್ರಾಡಕ್ಟ್ ಹಾಕ್ತೀನಿ, ಅದು ಮಿಕ್ಸ್ ಮಾಡುವಾಗ ಹಾಕ್ತೀನಿ, ಓಕೆ? ಇವಾಗ ಜಸ್ಟ್ ನಿಮಗೆ ಇವಾಗ ಎಕ್ಸ್ಪ್ಲೈನ್ ಮಾಡುವಾಗ ಅದನ್ನು ಹಾಕಲ್ಲ ನಾನು, ಈ ಬೌಲ್ಗೆ ಮಿಕ್ಸ್ ಮಾಡುವಾಗ ಹಾಕ್ತೀನಿ. ಇದನ್ನು ನೀವು ಮೊಸರು, ಹಾಲು, ಹಸಿ ಹಾಲು ಕಾಯಿಸಿರಬಾರ್ದು, ಮತ್ತು ರೋಸ್ ವಾಟ್ರು, ಮೂರು ಕಾಂಬಿನೇಷನಲ್ಲೂ ಹಾಕ್ಕೊಳ್ಬೋದು, ಓಕೆನಾ? ಬನ್ನಿ ಇದನ್ನು ಬೌಲ್ಗೆ ಆ್ಯಡ್ ಮಾಡ್ತಾ ಆ ಫೋರ್ತ್ ಇಂಗ್ರೀಡಿಯೆಂಟ್ ಏನು ಅಂತ ಹೇಳ್ತೀನಿ. ಈಗ ಅಕ್ಕಿ ಹಿಟ್ಟು ಹಾಕ್ತಾಯಿದ್ದೀನಿ ಫ್ರೆಂಡ್ಸ್, ನೋಡ್ಕೊಳ್ಳಿ. ಜಾಕಾಯಿ ಒಂದೇ ಒಂದು ಪಿಂಚು ನೋಡಿ, ಇಷ್ಟೇ.
ಜಾಸ್ತಿ ಹಾಕಬೇಡಿ. ಆಮೇಲೆ ಇದೆಲ್ಲ ಮಾಡೋಕ್ಕೆ ಮುಂಚೆ ಪ್ಯಾಚ್ ಟೆಸ್ಟ್ ಆಗಿರಬೇಕು, ಅದರಿಂದ ಯೂಸ್ ಮಾಡೋಂಗೆ ಇಲ್ಲ. ಓಕೆನಾ? ನಾ ಹೇಳ್ದಲ್ಲ ಇನ್ನೊಂದು ಪವರ್ಫುಲ್ ಇಂಗ್ರೀಡಿಯೆಂಟು ಯಾವುದು ಅಂತ. ಇಷ್ಟೇ ಇಷ್ಟು, ಇಷ್ಟೇ ಇಷ್ಟು ಆಲಮು, ಹುರುಳಿಕಲ್ಲು. ಓಕೆನಾ? ಇದನ್ನು ಶುದ್ಧಿ ಮಾಡಿರಬೇಕು, ಪೌಡ್ರು ಮಾಡಿ ಇಟ್ಕೊಳ್ಬೇಕು. ನಾ ಹೇಳ್ದಂಗೆ ಇದನ್ನು ಮೊಸರು, ಹಸಿ ಹಾಲು, ರೋಸ್ ವಾಟರ್, ಇದೆಲ್ಲ ಪ್ಯಾಚ್ ಟೆಸ್ಟ್ ಆಗಿರಬೇಕು. ಪ್ಯಾಚ್ ಟೆಸ್ಟ್ ಇಲ್ಲದೆ ದಯವಿಟ್ಟು ಮಾಡೋಕ್ಕೆ ಹೋಗಬೇಡಿ ಈ ಕಾಂಬಿನೇಷನಲ್ಲಿ. ನಿಮಗೇನು ಉರಿ ಆಗಲಿಲ್ಲ, ನೆವೆ ಆಗಲಿಲ್ಲ, ಇಚ್ಚಿಂಗ್ ಆಗಿಲ್ಲ, ರೆಡ್ನೆಸ್ ಆಗಿಲ್ಲ ಅಂದರೆ ಕಂಟಿನ್ಯೂ ಮಾಡ್ಬೋದು. ನೋಡಿ, ಬನ್ನಿ ಇವತ್ತಿನ ವೀಡಿಯೋ. ಇದ್ರಲ್ಲ, ಇವಾಗ ಎರಡು ರೀತಿ ಅಪ್ಲಿಕೇಶನ್ ಹೇಳ್ಕೊಟ್ಟೆ. ಯಾಕೆಂದರೆ ಆಲಮ್ ಸ್ಟೋನು ಸ್ವಲ್ಪ ಡ್ರೈ ಮಾಡುತ್ತೆ, ಅದು ಸ್ಕಿನ್ನ ಪ್ಯಾಚ್ ಟೆಸ್ಟ್ ಆಗಿರಬೇಕು. ಅದು ಶುದ್ಧೀಕರಣ ಸ್ವಲ್ಪ ಟೈಮ್ ತೊಗೊಳುತ್ತೆ, ಏನೂ ಮಾಡೋಕ್ಕಾಗಲ್ಲ ಫ್ರೆಂಡ್ಸ್. ಫಸ್ಟು ನೋಡಿ, ಕಝೀಮಾ ಅವ್ರದ್ದು ಅಲೋವೆರಾ ಜೆಲ್ ಸ್ವಲ್ಪ ಜಸ್ಟ್ ಒಂದು ಟಚಪ್ ಥರ ಕೊಡ್ತಾಯಿದ್ದೀನಿ. ಎರಡು ರೀತಿ ಹೇಳ್ಕೊಡ್ತೀನಿ ಅಂತ ಹೇಳಿದೆ ಪ್ಯಾಕ್ ಹಾಕೋದು. ಓಕೆ, ನೀವು ಎಲ್ಲೆಲ್ಲಿ ಪ್ಯಾಕ್ ಹಾಕಬೇಕು ಅಂತಿದ್ದೀರೋ ಅಪ್ಲೈ ಮಾಡಿ ಧಾರಾಳವಾಗಿ ಪ್ಯಾಕ್ ಹಾಕಿ. ನಾ ಹೇಳಿದೆ ಇದನ್ನು ಹಸಿ ಹಾಲು, ಮೊಸರು ಮತ್ತು ರೋಸ್ ವಾಟ್ರು. ಫೈನ್. ಇದು ಅಷ್ಟೇ, ಆಲಮ್ ಸ್ಟೋನು ಅಷ್ಟೇ ಪ್ಯಾಚ್ ಟೆಸ್ಟ್ ಹಾಕ್ಬೇಕು, ನಿಮ್ಗೆ ಆಗಿ ಬರಬೇಕು. ಅದರಲ್ಲಿ ಪಿಂಪಲ್ಸ್ ಹೋಗುತ್ತೆ, ಅದು ಹೇಳ್ತೀನಿ ಯಾವ ರೀತಿ ಅಂತ. ಓಕೆ, ನಾನು ನೆಕ್ಸ್ಟ್ ಕಮಿಂಗ್ ವೀಡಿಯೋಸಲ್ಲಿ. ಓಕೆ, ಈಗ ಅಪ್ಲೈ ಮಾಡಿದ್ದೀನಿ. ಈ ಎಲ್ಲ ಪ್ಯಾಚ್ ಟೆಸ್ಟ್ ಮಾಡ್ಕೊಳ್ಳಿ ಈ ಕಾಂಬಿನೇಷನಲ್ಲಿ. ಫೈನ್. ನಿಮಗೆಲ್ಲ ಗೊತ್ತು, ಆಲಮ್ ಸ್ಟೋನು ನಮ್ಮ ಹತ್ರ ಪ್ರೂಫ್ ಇದೆ ವಾಸಿ ಆಗಿರೋದು, ಜಾಕಾಯ್ದು ಪ್ರೂಫ್ ಇದೆ ನಮ್ಮ ಹತ್ರ, ಲಿಕೋರೈಸ್ದು ಪ್ರೂಫ್ ಇದೆ. ಫೈನ್. ಸೊ ಇದಕ್ಕೆ ಅಕ್ಕಿ ಹಿಟ್ಟು ಹಾಕಿ ಹಾಕಿದ್ದೀನಿ ಅಂದರೆ ಒಂದು ಬೈಂಡಿಂಗ್ ಬರಲಿ. ಅಕ್ಕಿ ಹಿಟ್ಟಲ್ಲಿ ಬ್ಲೀಚಿಂಗ್ ಪ್ರಾಪರ್ಟಿ ಜಾಸ್ತಿ ಇದೆ, ಸ್ಕ್ರಬ್ಬಿಂಗ್ ಇದೆ. ನಾವೇನು ಹಾಕಿ ಉಜ್ತಾ ಇಲ್ಲ, ಬಟ್ ಸ್ಕಿನ್ ವೈಟ್ನಿಂಗ್ ಪ್ರಾಪರ್ಟಿ ಇದೆ, ಯಥೇಚ್ಛವಾಗಿದೆ. ಆಯಿತಾ? ಇದು ಡ್ರೈ ಆಗಲಿ. ಇದು ಡ್ರೈ ಆದಮೇಲೆ ನಾನು ನಿಮ್ಮ ಜೊತೆ ಶೇರ್ ಮಾಡ್ತೀನಿ ಸೆಕೆಂಡ್ ಮೆಥಡ್, ಪ್ಯಾಕ್ನ ಯಾವ ರೀತಿ ಯೂಸ್ ಮಾಡಬೇಕು. ಸುಮಾರು ಒಂದು 8ರಿಂದ 10 ನಿಮಿಷ ಇದು ಡ್ರೈ ಆಗಬೇಕು. Yet patch test must. Friends, almost 8 to 10 minutes ಆಗಿದೆ. ಓಕೆನಾ? ಅಷ್ಟೇ ಟೈಮಲ್ಲಿ ಇಟ್ಕೊಳ್ಳಿ, ಅದು ತುಂಬ ಡ್ರೈ ಆಗೋವರೆಗೂ ಬಿಡಬೇಡಿ. ಮತ್ತೆ ಹೇಳ್ತಾ ಇದ್ದೀನಿ, ಪ್ಯಾಚ್ ಟೆಸ್ಟ್ ಮಾಡಲೇಬೇಕು. ಯಾಕಂದರೆ ಮೂರು ತುಂಬ ಪವರ್ಫುಲ್ಲು. ಲಿಕೋರೈಸ್ ಅಂದರೆ ಮುಲತಿ, ಆಲಮು ಮತ್ತು ಜಾಕಾಯಿ. ಉರಿ, ಬರ್ನಿಂಗು ಎಲ್ಲ ಸ್ಟಾರ್ಟ್ ಆಗೋಗುತ್ತೆ. ಅದಕ್ಕೆ ಹೇಳ್ತಿರೋದು, ಇದು ಎಷ್ಟು ನಮ್ಮ ಸ್ಕಿನ್ನಿಗೆ ಬೆನಿಫಿಟ್ ಇದೆಯೋ ಅಷ್ಟೇ ಸೈಡ್ ಎಫೆಕ್ಟ್ಸ್ ಇದೆ. ಸೊ ನೋಡಿಕೊಂಡು ಇದೊಂದು ಚೂರಷ್ಟು ಮಾಡ್ಕೊಳ್ಳಿ. ಓಕೆ, ಒಂದು ಸರ್ಕಲ್ ಮಾಡೋಂಗೆ ಚಿಕ್ಕದು ಪ್ಯಾಚ್ ಟೆಸ್ಟ್. ನಿಮ್ಗೆ ಆಗ ಬಂತು ಅಂದರೆ ಫೈನ್. ಆ ಎರಡನೇ ಮೆಥಡ್ ಹೇಳ್ತೀನಿ ನಾನೀಗ, ಓಕೆನಾ? ಈ ಪ್ಯಾಕ್ ತೆಗೆದ್ಬಿಟ್ಟು ಎರಡು ರೀತಿ ಮಾಡ್ಕೊಳ್ಳಿ. ಒಂದು ಸಲ ಕ್ಲೀನಾಗಿ ಫೇಸ್ ವಾಶ್ ಮಾಡ್ಕೊಳ್ಳಿ. ನೋಡಿ, ಇಲ್ಲೆಲ್ಲ ನಿಮ್ಗೆ ಶೈನಿಂಗ್ ಕಾಣ್ತಿದೆ ಅಲ್ವಾ ಚೀಕ್ಸ್ ಹತ್ರ? ಸೊ ಸ್ವಲ್ಪ ಜೆಂಟ್ಲಾಗಿ ಮಸಾಜ್ ಮಾಡ್ಕೊಳ್ಳಿ. ಅಕಸ್ಮಾತ್ ನಿಮ್ಗೆ ಏನಾದ್ರು ಉರಿ ಗಿರಿ ಏನಾರು ಆಯಿತು, ಪ್ಯಾಚ್ ಟೆಸ್ಟ್ ಪಾಸ್ ಆದ್ರೂ ಅಪ್ಲೈ ಮಾಡಿದಾಗ ಏನೂ ಆಗದೆ ಈ ಟೈಮಲ್ಲಿ ಉರಿ ಆಯಿತು ಅಂದರೆ ಒಂದು ಕೆಲಸ ಮಾಡಿ, ಇದಿದೆಯಲ್ಲ ಅಲೋವೆರಾ ಜೆಲ್ನ ಅಪ್ಲೈ ಮಾಡ್ಕೊಳ್ಳಿ. ಓಕೆ, ನೋಡಿ ಯಾವ ರೀತಿ ಇದೆ ಗ್ಲೋ ಅಂತ. ಓಕೆನಾ? ಅದ್ಭುತವಾದ ಕಾಂಬಿನೇಷನ್ ಈ ಮೂರು ಕಾಂಬಿನೇಷನ್, ಜಾಕಾಯಿ, ಆಲಮ್ ಮತ್ತು ಲಿಕೋರೈಸ್, ಅಕ್ಕಿ ಹಿಟ್ಟು. ಇವಾಗ ಸೆಕೆಂಡ್ ಮೆಥಡ್ ಹೇಳ್ತೀನಿ ಹಿಂದೆ. ಫಸ್ಟ್ ನಾನು ಏನು ಮಾಡಿದೆ ಮೆಥಡಲ್ಲಿ, ಅಕ್ಕಿ ಹಿಟ್ಟು ಇದು ಅಲೋವೆರಾ ಜೆಲ್ ಹಾಕ್ಕೊಂಡು ಇದನ್ನು ಹಾಕ್ಕೊಂಡೆ. ನೀವು ಸೆಕೆಂಡ್ ಮಾಡಬೇಕಾದ್ರೆ ಫಸ್ಟು ಪ್ಯಾಕ್ ಹಚ್ಕೊಂಬಿಡಿ. ಪ್ಯಾಕ್ ಡ್ರೈ ಆದಮೇಲೆ ಆಮೇಲೆ ನೀವು ಅಲೋವೆರಾ ಜೆಲ್ ಹಾಕ್ಕೊಳ್ಳಿ. ಫೈನ್. ಇದೆಲ್ಲ ಆದಮೇಲೆ ಅಲೋವೆರಾ ಜೆಲ್ ಹಾಕ್ಕೊಂಡು ಬಿಟ್ಬಿಡಿ. ಅಪ್ಲೈ ಮಾಡುವಾಗಲೂ ಇರಿಟೇಷನ್ ಆದರೆ ದಯವಿಟ್ಟು ನಿಮ್ಗೆ ಆಗಲ್ಲ ಅಂತ ವೈಪ್ ಮಾಡಿಬಿಟ್ಟು ಇಮಿಡಿಯೇಟಾಗಿ ರೋಸ್ ಐಸ್ ಕ್ಯೂಬ್ಸ್ನ ರಬ್ ಮಾಡ್ಕೊಳ್ಳಿ. ಆಮೇಲೆ ಸುಮಾರು ಜನ ನನಗೆ ಕಮೆಂಟ್ಸ್ ಹಾಕ್ತಿದ್ರು, ವಿವಾ ಕ್ರೀಮಿಂದ ಗುಳ್ಳೆಗಳು ಬರ್ತಿದೆ ಅಂದರೆ ದಯವಿಟ್ಟು ಸ್ಟಾಪ್ ಮಾಡಿ ಅಪ್ಲಿಕೇಶನ್, ನಿಮಗೆ ಆಗ್ತಿಲ್ಲ ಅನ್ಸತ್ತೆ ವಿವಾ. ನನಗೆ ಶಿಲ್ಪಾ ಮೂರ್ತಿ ಮ್ಯಾಮ್ಗೆಲ್ಲ ನಮಗೇನು ಪ್ರಾಬ್ಲಮ್ ಆಗ್ತಿಲ್ಲ. ಸೊ ನಿಮ್ಮ ಸ್ಕಿನ್ಗೆ ಆಗ್ತಾಯಿಲ್ಲ, ಅಲರ್ಜಿ ಆಗ್ತಿರ್ಬೋದು, ದಯವಿಟ್ಟು ವಿವಾ ಕ್ರೀಮ್ನ ಸ್ಟಾಪ್ ಮಾಡಿಬಿಡಿ. ಓಕೆನಾ? ಇನ್ನೂ ಏನಾದ್ರು ಡೌಟ್ ಇದ್ದರೆ ನನ್ನ ಕಮೆಂಟ್ ಸೆಕ್ಷನ್ ಹಾಕಿ. ಯಾರೋ ಒಬ್ಬರು ನನ್ನ ಕಮೆಂಟ್ಸ್ ಹಾಕಿದ್ರು, ಅವ್ರ ಹೆಸರು ಬರ್ತದೆ, ಅವ್ರು ಏನು ಹಾಕಿದ್ದಾರೆ ನನ್ನ ಕ್ವೆಶ್ಚನ್ನೇ ಅರ್ಥ ಆಗಿಲ್ಲ. ಸರೋ ಮೇಡಮೋ ಯಾರೋ ನನಗೆ ಅರ್ಥನೇ ಆಗಿಲ್ಲ ಅವ್ರ ಕ್ವೆಶ್ಚನ್ನು, ಇನ್ನೊಂದು ಸ್ವಲ್ಪ ಕ್ಲಿಯರಾಗಿ ಹಾಕಿ ಅಂತ ಹೇಳಿದ್ದೀನಿ. ಓಕೆನಾ? ಸೊ ಇವತ್ತಿನ ವೀಡಿಯೋ ಎಲ್ಲ ಮುಗಿಸ್ತೀನಿ. ಹೊಸ ಯಾರಾದರೂ ನನ್ನ ಚಾನಲ್ನ ಫಸ್ಟ್ ಟೈಮ್ ವಿಸಿಟ್ ಮಾಡಿ ದಯವಿಟ್ಟು 3 dots like share subscribe ಮಾಡ್ಕೊಳ್ಳಿ ಅಂತ ಹೇಳ್ತಾ ಹೋಗ್ಬರಲ್ಲ. Thank you.